ಟೇಕ್ ಆಫ್ ಆದ ಕೂಡಲೇ ಏರ್ ಇಂಡಿಯಾ ವಿಮಾನ ಪತನವಾಗಿರುವ ದುರಂತ ಘಟನೆ ಗುಜರಾತಿನ ಅಹಮದಾಬಾದ್ನಲ್ಲಿ ನಡೆದಿದೆ. ಈ ವಿಮಾನ ನಿಲ್ದಾಣದ ಆವರಣದಿಂದ ದಟ್ಟ ಹೊಗೆ ಹೊರಬರುತ್ತಿರುವುದನ್ನ ನೋಡಬಹುದು. ಅಹಮದಾಬಾದ್ ವಿಮಾನ ನಿಲ್ದಾಣದ ಬಳಿ ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ದ ಏರ್ ಇಂಡಿಯಾ ವಿಮಾನ ಪತನವಾಗಿದ್ದು, ಹಲವಾರು ಸಾವು ನೋವುಗಳ ಭೀತಿ ಎದುರಾಗಿದೆ. ಆದರೆ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದರ ನಿಖರ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಇಂದು ಮಧ್ಯಾಹ್ನ ಗುಜರಾತ್ನ ಅಹಮದಾಬಾದ್ನ ಮೇಘನಿ ನಗರ ಪ್ರದೇಶದಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆವರಣದಿಂದ ದಟ್ಟ ಹೊಗೆಯ ಮೋಡ ಆವರಿಸುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿಕೊಂಡಿದೆ. ಈ ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗುತ್ತಿತ್ತು. ವಿಮಾನದೊಳಗಿದ್ದ ಸಿಬ್ಬಂದಿ ಮತ್ತು ಪ್ರಯಾಣಿಕರನ್ನ ರಕ್ಷಣಾ ಮತ್ತು ಸ್ಥಳಾಂತರಿಸುವ ಕಾರ್ಯಾಚರಣೆಗಳು ನಡೆಯುತ್ತಿವೆ. ಈ ವಿಮಾನವು ಅಹಮದಾಬಾದ್ ವಿಮಾನ ನಿಲ್ದಾಣದ ಹತ್ತಿರದ ವಸತಿ ಪ್ರದೇಶದಲ್ಲಿ ಪತನಗೊಂಡಿತು. ಈ ವಿಮಾನದಲ್ಲಿ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರಿದ್ದರು. ಅದು Boeing seven hundred eighty seven Dreamliner ವಿಮಾನವಾಗಿತ್ತು. ರಕ್ಷಣಾ ತಂಡಗಳು ಸ್ಥಳದಲ್ಲಿ ಸ್ಥಳಾಂತರಿಸುವಿಕೆ ಮತ್ತು ಅಗ್ನಿಶಾಮಕ ಕಾರ್ಯಾಚರಣೆಗಳನ್ನ ಸಕ್ರಿಯವಾಗಿ ನಡೆಸುತ್ತಿದೆ. ಸಾವು ನೋವುಗಳು ಅಥವಾ ಅಪಘಾತದ ಕಾರಣದ ಬಗ್ಗೆ ಇನ್ನೂ ಯಾವುದೇ ಅಧಿಕೃತ ವರದಿಗಳು ಬಿಡುಗಡೆಯಾಗಿಲ್ಲ. ವಾಸ್ತವವಾಗಿ Boeing seven hundred eighty seven ವಿಮಾನಗಳು ಮೂರು ಮಾದರಿಯಲ್ಲಿ ಇರುತ್ತವೆ. ಅವು seven hundred eighty seven eight, seven hundred eighty seven nine ಮತ್ತು seven hundred eighty seven ten. ಪ್ರತಿ ಮಾದರಿಯಲ್ಲಿ ಇಂಧನ ಟ್ಯಾಂಕ್ ಸಾಮರ್ಥ್ಯ ಸ್ವಲ್ಪ ಭಿನ್ನವಾಗಿ ಇರುತ್ತೆ. ಆದರೆ ಸರಾಸರಿ ಇದು ಸುಮಾರು ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಲೀಟರ್, ಅಂದರೆ ಮೂವತ್ಮೂರು ಸಾವಿರದಿಂದ ಮೂವತ್ಮೂರು ಸಾವಿರದ ನಾನೂರು ಗ್ಯಾಲನ್ ಇಂಧನವನ್ನ ಸಾಗಿಸಬಲ್ಲದು. ಇನ್ನು ತೂಕದ ವಿಚಾರಕ್ಕೆ ಬಂದರೆ ಇದು ಒಂದು ಲಕ್ಷ ಕಿಲೋಗಳಿಗಿಂತ ಹೆಚ್ಚು ಇಂಧನವನ್ನ ಹೊಂದಿರುತ್ತೆ. ಯಾಕೆಂದರೆ ಈ ವಿಮಾನವು ದೆಹಲಿಯಿಂದ ನ್ಯೂಯಾರ್ಕ್ ಅಥವಾ ಲಂಡನ್ಗೆ ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರ ಕಿಲೋಮೀಟರ್ಗಳವರೆಗೆ ಹಾರಬಲ್ಲದು. ಅಪಘಾತಕ್ಕೀಡಾದ ಈ ವಿಮಾನವು ಐವತ್ತೆಂಟು ಸಾವಿರ ಲೀಟರ್ ಇಂಧನವನ್ನ ಸಾಗಿಸುತ್ತಿತ್ತು. ಅಪಘಾತಕ್ಕೀಡಾದ ಏರ್ ಇಂಡಿಯಾ ವಿಮಾನ ಸಂಖ್ಯೆ ಎಐ ಒನ್ ಸೆವೆನ್ ಒನ್ ವಾಸ್ತವವಾಗಿ ಸೆವೆನ್ ಹಂಡ್ರೆಡ್ ಏಟಿ ಸೆವೆನ್ ಏಟ್ನ ಮಾದರಿಯಾಗಿತ್ತು. ಏರ್ ಇಂಡಿಯಾ ಫ್ಲೈಟ್ನಲ್ಲಿ ಸೇರಿಸಲಾದ Boeing seven hundred eighty seven eight Dreamliner ವಿಮಾನವು ಆಧುನಿಕ ತಂತ್ರಜ್ಞಾನವನ್ನ ಹೊಂದಿದ್ದು, ಅದರ ಇಂಧನ ದಕ್ಷತೆ ಮತ್ತು ದೀರ್ಘ ದೂರ ಹಾರುವ ಸಾಮರ್ಥ್ಯವು ಇದನ್ನ ವಿಶೇಷವಾಗಿಸುತ್ತದೆ. ಇದು ಅಮೆರಿಕನ್ ವಿಮಾನ ತಯಾರಕ ಬೋಯಿಂಗ್ ನಿರ್ಮಿಸಿದ ವಿಶಾಲ ವಿಮಾನವಾಗಿದೆ. ಏರ್ ಇಂಡಿಯಾ ಇದನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ತನ್ನ ಫ್ಲೈಟ್ಗೆ ಸೇರಿಸಿತು ಮತ್ತು ಇದು ಇಂದಿಗೂ ಅಂತಾರಾಷ್ಟ್ರೀಯ ಮಾರ್ಗಗಳಲ್ಲಿ ಅದರ ಬೆನ್ನೆಲುಬಾಗಿ ಉಳಿದಿದೆ. ಈ ಚಿಕ್ಕ ಮಾದರಿ seven hundred eighty seven eight ಸುಮಾರು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಆರು ಲೀಟರ್ ಇಂಧನವನ್ನ ಸಾಗಿಸಬಲ್ಲದು. ಇದರರ್ಥ ಇದು ಅಹಮದಾಬಾದ್ನಿಂದ ಲಂಡನ್ಗೆ ಹಾರಾಟವನ್ನ ಸುಲಭವಾಗಿ ಪೂರ್ಣಗೊಳಿಸಬಹುದು. Seven hundred eighty seven nine ಮತ್ತು seven hundred eighty seven ten ಬಗ್ಗೆ ಹೇಳುವುದಾದರೆ, ಅವುಗಳಲ್ಲಿ ಬಹುತೇಕ ಒಂದೇ ಪ್ರಮಾಣದ ಇಂಧನ ತುಂಬಿರುತ್ತೆ. ಆದರೆ seven hundred eighty seven ten ಹೆಚ್ಚಿನ ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತೆ. ಆದ್ದರಿಂದ ಅದರ ವ್ಯಾಪ್ತಿಯು ಸ್ವಲ್ಪ ಕಡಿಮೆ. ಹಾರಾಟದ ದೂರ, ಪ್ರಯಾಣಿಕರ ಸಂಖ್ಯೆ, ಸಾಮಾನುಗಳ ತೂಕ ಮತ್ತು ಹವಾಮಾನವನ್ನ ಪರಿಗಣಿಸಿ ವಿಮಾನದಲ್ಲಿ ಇಂಧನ ತುಂಬಿಸಲಾಗುತ್ತೆ. ಉದಾಹರಣೆಗೆ, ಅಹಮದಾಬಾದ್ನಿಂದ ಲಂಡನ್ಗೆ ಹಾರಾಟಕ್ಕೆ ಸುಮಾರು ಎಂಬತ್ತರಿಂದ ತೊಂಬತ್ತು ಸಾವಿರ ಲೀಟರ್ ಇಂಧನ ಸಾಕಾಗಬಹುದು. ಇದರಲ್ಲಿ ಮೀಸಲು ಇಂಧನವೂ ಸೇರಿದೆ. ಆದ್ದರಿಂದ ತುರ್ತು ಸಂದರ್ಭದಲ್ಲಿ ಇದನ್ನ ಬಳಸಬಹುದು. ಬೋಯಿಂಗ್ ಸೆವೆನ್ ಹಂಡ್ರೆಡ್ ಏಟಿ ಸೆವೆನ್ ರ ಇಂಧನವನ್ನ ಮೂರು ಟ್ಯಾಂಕ್ಗಳಲ್ಲಿ ಇಡಲಾಗುತ್ತೆ. ಇವು ವಿಮಾನದ ಎರಡೂ ರೆಕ್ಕೆಗಳಲ್ಲಿ ಮತ್ತು ಒಂದು ಟ್ಯಾಂಕ್ನಲ್ಲಿದೆ. ಇವು ಎಷ್ಟು ಬಲವಾಗಿರುತ್ತವೆ ಎಂದರೆ ಸಣ್ಣ ಅಪಘಾತಗಳಲ್ಲಿಯೂ ಸೋರಿಕೆಯಾಗುವುದಿಲ್ಲ. ಈ ವಿಮಾನವು ಒಂದು ಗಂಟೆಯಲ್ಲಿ ಸರಾಸರಿ ಹತ್ತು ಸಾವಿರ ಲೀಟರ್ ಇಂಧನವನ್ನ ಬಳಸುತ್ತೆ. ಅಂದರೆ ದೀರ್ಘ ಹಾರಾಟದಲ್ಲಿ ಅದು ಕ್ರಮೇಣ ಹಗುರವಾಗುತ್ತೆ. ಇದು ಲ್ಯಾಂಡಿಂಗ್ ಅನ್ನ ಸುಲಭಗೊಳಿಸುತ್ತೆ. ಆದರೆ ಅಹಮದಾಬಾದ್ನಲ್ಲಿ ಸಂಭವಿಸಿದ ಅಪಘಾತಕ್ಕೆ ನಿಜವಾದ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ವೀಕ್ಷಕರೇ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.